ಮಡೋಳಪ್ಪನವ್ರ ಪದ ಏನದಾವ ಇವತ್ತಿನ ಆಗ ಹೋಗಿ ಮಡೋಳಪ್ಪನವ್ರು ಹೇಳಿಲ್ಲ, ಪದದೊಳಗೆ ಬರ್ದರಿಲ್ಲ. ದೇವರಿಲ್ಲದೆ ಗುಡಿ ಮಂದಿರಗಳು ಹುಟ್ಟಿ ಎಳಿತಾವು, ನೇಟದ ಕಂಬಗಳಿರ್ಲಾರ ಮನೆಗಳು ಭಾರಿ ಇರ್ತಾವು, ಗೋಡೆಗಳಿಗೆ ಗೂಟಗಿರ್ಲಾರ್ದ ಗೋಡೆಗಳು ಹುಟ್ಟಿ ಏನು ಲಕ ಲಕ ಹೊಳಿತಾವು, ಮೀಸಿ ಇಲ್ಲದ ಗಂಡಸರು ಹುಟ್ಟಿ ಮಜಾ ನಡೆಸುತ್ತಾರೋ, ಸೂಳಿಗೆ ಪಟ್ಟವ ಕಟ್ಟಿ ಬಾಗುವ ಕಾಲ ಬರ್ತಾವ. ಬರ್ದಿಲ್ಲ ಮಡೋಳಪ್ಪ. ಮುಂದೆ ಹೇಳ್ತಾನ, ಗೂಳಿ ಇಲ್ಲದೆ ಗಬ್ಬಾಗುವಂಥ ಆಕಳು ಬರ್ತಾವು. ಮಡೋಳಪ್ಪನವರು ಶರಣಬಸಪ್ಪನವರು ಆಗಿ 200 ವರ್ಷ ಆಯ್ತು. ಅವಾಗೆ ಇಟ್ಟೆಲ್ಲ ಜ್ಞಾನ ಇಟ್ಕೊಂಡು ಬರ್ದಾರಂದ್ರೆ ಅವು ಎಂಥ ವಿಜ್ಞಾನಿಗಳಿರ್ಬೇಕು, ಅವ್ರು ಎಂಥ ಮಹಾಜ್ಞಾನಿಗಳಿರ್ಬೇಕು ಮಡೋಳಪ್ಪನವರು. ಈಗ ಬಂದವಿಲ್ಲ ಈಗ ಇಂಜೆಕ್ಷನ್ ಮೇಲೆ ಆಕಳುಗಳು ಗಬ್ಬಾಗೋದು, ಗೂಳಿ ಇಲ್ಲದೆ ಗಬ್ಬಾಗುವಂಥ ಆಕಳು ಬರ್ತಾವೆ, ಪೋಳಿ ಇಲ್ಲದೆ ಕುಸ್ತಿ ಆಡುವ ಜನಗಳು ಬರ್ತಾರೋ, ಕಿರೀಟವ ಇಟ್ಟು ಮೆರೆಯುವ ರಾಜ್ಯರು ಮಣ್ಣ ಮುಕ್ಕತ್ತಾರೋ. ಬರ್ದಿಲ್ಲ? ಎಂಥ ಅದ್ಭುತ ಬರ್ದ ಮಡೋಳಪ್ಪನವರು. ಅವರು ಅವರ ಪದಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು, ದಿನನಿತ್ಯ ನಮ್ಮಲ್ಲಿ ಬಾಯ್ಪಟ್ಟದವ ಮಡೋಳಪ್ಪನ ಪದ. ಮಡೋಳಪ್ಪನ ಪದ ಹೆಂಗದ ಅಂದ್ರೆ, ಆಡು ಮುಟ್ಲಾರ ಗಿಡ ಇಲ್ಲ, ಮಡೋಳಪ್ಪ ಪದ ಬರಲಾರಂತ ಊಹೆಗಳೇ ಇಲ್ಲ, ನಿಲುಕಗಳಿಲ್ಲ, ಪದಗಳೇ ಇಲ್ಲ ಅಂಥ ಬರೆದಂಥ ಮಡೋಳಪ್ಪನವ್ರ ಪದ. ಮುಂದೇನು ಹೇಳ್ತಾನವ, ನಾ ಅಂದ ಮಾತಲ್ಲ, ಮತ್ತು ತಪ್ಪು ತಿಳಿಬೇಡ್ರಿ ಯಾರು. ಕಾಮುಕರೆಲ್ಲರೂ ಕಾವಿ ಹಾಕುವ ಕಾಲ ಬರ್ತದೆ, ಸ್ವಾಮಿಯ ಮಠವು ಚೌಡಿ ಮಾಡುವ ಭಕ್ತರು ಬರ್ತಾರೋ, ನೇಮ ನೀತಿಯಿಂದ ನಡೆಯುವ ಪೂಜ್ಯರು ಸಿಗದಂಗೆ ಆಗ್ತಾರೆ. ಬರ್ದಿಲ್ಲ? ಭಾಳ ಅದ್ಭುತ ಬರ್ದಾನ. ರಾಜಕೀಯವಾಗಿನೂ ಬಳಸ್ಕೊಂಡು ಬರ್ದಾನ. ಏನಂತಾನ ಮುಂದೆ, ಕಳ್ಳರೆಲ್ಲ ನಾಡ ನಾಳುವ ಕಾಲ ಬರ್ತದ, ಅಳುವರ ಕಣ್ಣೀರು ಕೀಳುವವರು ಬರ್ತಾರೋ. ಬರ್ದಿಲ್ಲ ಮಡೋಳಪ್ಪ. ಅವನ ಚರಿತ್ರೆ, ಅವನ ಪದಗಳನ್ನು ನೀವು ತಿಳ್ಕೊಂಡ್ರೆ ಸಾಕು, ದಿನನಿತ್ಯ ನಿಮ್ಮ ಮನೆಯೊಳಗೆ ಪುರಾಣ ಇದ್ದಂಗೆ ಅವನ ಪದಗಳು ಹಾಡ್ಕೋತಿದ್ರಿ ನೀವು. ಜೀವನದಲ್ಲಿ ನಾವೊಂದು ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗ್ಯದ. ಹೆಂಡೇನು ಹುಳನೂ ಹುಟ್ಟ್ಯದ, ಅದನ್ನು ಸಾಯ್ತದ. ನಾವು ಮನುಷ್ಯರಾಗಿ ಹುಟ್ಟಿ ಅದನ್ನು ಸಾಯ್ತಿ. ಒಂದು ಭಗವಂತನ ಒಡ್ಡೋಲದೊಳಗೆ ಒಂದು ಲಿಸ್ಟಿನೊಳಗೆ ನಾವು ಬರಬೇಕು. ಹೆಂಗತ್ತಂದರೆ, ಒಂದು ಗುಡ್ಡಕ್ಕೆ ಬೆಂಕಿ ಹತ್ತಿತ್ತು, ಊರು ಜನ ಎಲ್ಲ ಅದು ಗುಡ್ಡ ಆರ್ಸಕ್ಕೆ ಹೊಂಟ್ರು. ಇಲ್ಲೇ ಇದ್ದಿರಿಲ್ಲ ಎಲ್ಲರೂ? ಊರು ಜನ ಎಲ್ಲ ಗುಡ್ಡ ಆರ್ಸಕ್ಕೆ ನೀರು ತೊಗೊಂಡು ಕೊಡ ಬಕೀಟ ಏನೇನು ತೊಳಕ, ಅದ್ರಾಗ ಇವು ನಮ್ಮ ಅಯ್ಯನಗೌಡ ಪೊಲೀಸ್ರಿಗೆ ಫೋನ್ ಮಾಡ್ದ, ಅದು ಇದು ತರ್ತಾರೆ, ಏನದು ಫೈರ, ನೀರು ಆರ್ಸೋದು ಫೈರ್ ಎಲ್ಲ ತಂದು ಆರ್ಸೋಗತ್ರು. ಗುಡ್ಡ ಉರಿ ಹತ್ಯದ. ಅವಾಗ ಒಂದು ಗುಬ್ಬಿ ಏನು ಮಾಡ್ತದ, ಹಳದಾಗ ಹೋಗಿ ತಾನು ಬಾಯಾಗ ನೀರು ತೊಗೊಂಡು ಅದನ್ನು ಗುಡ್ಡಕ್ಕೆ ಹೋಗಿ ಹೋಗಿ ಹಾಕ್ತಿರ್ತದೆ. ಒಬ್ಬ ಪಂಡಿತ ನೋಡ್ದ, ದೊಡ್ಡ ಮನುಷ್ಯ ನೋಡಿ ಅಂತಾನ ಗುಬ್ಬಿಗೆ, ಸುಮ್ ಕತಿ ಗುಬ್ಬಿಯನ್ನು ಮಾತಾಡ್ತದಲ್ಲ, ಸುಮ್ ಕತಿ. ಗುಬ್ಬಿಗೆ ಅವ ಕೇಳ್ತಾನ, ಏನು ಗುಬ್ಬಿ, ಇಡೀ ಊರು ಜನ ನಿಂತದ, ಸರ್ಕಾರ ನಿಂತದ, ಕೊಡ ತೊಗೊಂಡು ಬಕೆಟ್ ತೊಗೊಂಡು ಊರು ಜನ ಬ್ಯಾರಲ್ ತೊಗೊಂಡು ಹೋಗ್ಲಿಕತ್ತಾರ, ಸರ್ಕಾರದವರು ದೊಡ್ಡ ಗಾಡಿ ತರ್ಸ್ಯಾರ, ಬೆಂಕಿ ಆರಲ್ದು, ನಿನ್ನ ಬಾಯಾಗ ಎಟ್ಟು ನೀರು ಬರ್ತಾವ? ಗುಬ್ಬಿ ಚೋಂಚಟ್ಟಿರ್ತದ, ಗುಬ್ಬಿ ಬಾಯಿ ಒಂದು ಹನಿನೂ ನೀರು ಬರಲ್ಲ, ನೀನು ಗುಡ್ಡ ಆರಿಸ್ಲಿಕ್ಕೆ ಸಾಧ್ಯನಂತ ಕೇಳಿದಾಗ ಗುಬ್ಬಿ ಭಾಳ ಚಂದ ಹೇಳ್ತದೆ, ಯಜಮಾನ, ನನಗೆ ಗೊತ್ತದ, ಗುಡ್ಡಕ್ಕೆ ನನ್ನ ನೀರು ಎಕಡೆ ಹತ್ತಲ್ಲ ಅಂತ ನನಗೆ ಗೊತ್ತದ. ಆದ್ರೆ ಭಗವಂತನ ಒಡ್ಡೊಳಗದೊಳಗೆ, ಶಿವನ ಆಸ್ಥಾನದೊಳಗೆ, ಸ್ವರ್ಗದೊಳಗೆ ಎರಡು ಗುಂಪುಗಳದಾವ. ಒಂದು ಬೆಂಕಿ ಹಚ್ಚೋರ್ ಗುಂಪದ, ಒಂದು ಬೆಂಕಿ ಆರ್ಸೋರ್ ಗುಂಪದ. ಹೌದಲ್ಲ? ಒಂದು ಬೆಂಕಿ ಹಚ್ಚೋರ್ ಗುಂಪದ, ಇನ್ನೊಂದು ಬೆಂಕಿ ಆರ್ಸೋರ್ ಗುಂಪದ. ಆ ಬೆಂಕಿ ಹಚ್ಚೋರ್ ಗುಂಪಿನ ಲಿಸ್ಟ್ನಾಗ ನನ್ನ ಹೆಸರು ಬರಬಾರ್ದು, ಬೆಂಕಿ ಆರ್ಸೋರ್ ಲಿಸ್ಟ್ನಾಗ ನನ್ನ ಹೆಸರು ಬರಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹಂಗೆ ನಾವೆಲ್ಲ ಸ್ವರ್ಗಕ್ಕೆ ಮಡಿವಾಳಪ್ಪನವ್ರು ಹೋದರು, ರಾಮಪ್ಪನವ್ರು ಹೋದರು, ಅವ್ರ ದಾರಿಯಲ್ಲಿ ಹೋಗೋ ಪ್ರಯತ್ನ ನಾವು ಮಾಡಬೇಕು. 35 ವರ್ಷ ನಾವು ಪುರಾಣ ಕೇಳಿದ್ವಿ, ಪ್ರವಚನ ಕೇಳಿದ್ವಿ, ಸಿದ್ದೇಶ್ವರ ಸ್ವಾಮಿಗಳಂತವ್ರು ಬಂದು ಹೋದರು, ಸಾಕಷ್ಟು ಮಠಾಧೀಶರು ಇಲ್ಲಿಗೆ ಬಂದು ಹೋದರು. ನಮ್ಮಲ್ಲಿ ಏನು ಬದಲಾವಣೆ ಆಗ್ಯದ, ನಾವೇನು ಬದಲಾಗ್ತಾ ಇದ್ದೀವಿ? ಭಾಳ ಯೋಚನೆಲಿಂತ ಬದುಕೋರಂಥರ ಆಗಬೇಕು. ಅದಕ್ಕೆ ಮಡೋಳಪ್ಪನವ್ರು ಹೇಳಿದ್ರು, ಅನೇಕ ವಿಚಾರಗಳು ಹೇಳಿದ್ರು. ನೀವು ಯಾವ ಪುರಾಣ ಕೇಳ್ರಿ ಬಿಡ್ರಿ, ಇವತ್ತರಿ ಸಾಲುಟಿ ಶಿವಗ್ಯಪ್ಪ, ಸಾಲುಟಿ ಶಿವಗ್ಯಪ್ಪನ ಪುರಾಣ ಅಂದ್ರೆ ನನಗೂ ನಾನು ನೋಡಿದೆ ಅದರ ಗ್ರಂಥದಾಗ, ನಾ ಭಾಳ ಅದಕ್ಕೆ ಸ್ವಲ್ಪ ಹತ್ತಿರ. ಹೆಂಗಂದ್ರೆ ಇದ್ರಾಗೇನು ಸಿದ್ದಮಾಯಿ ಅಂತ ಒಂದು ಹೆಸರು ಬರ್ತದೆ, ಅದ್ರಾಗ ಚಿಕ್ಕಪಟ್ಟ ಹಿರಿಪಟ್ಟ ಅಂತ ಹೆಸರು ಬರ್ತಾವೆ. ಆ ಚಿಕ್ಕಪಟ್ಟದ ವಂಶಕ್ಕೆ ನಾನು ಸಂಬಂಧಿಕ. ಅದಕ್ಕೆ ಇದು ಯಾಕೆ ಈ ಮಾತು ಹೇಳ್ತಾನೆ ಅಂದರೆ, ಗಡ್ಲಿಂಗಪ್ಪ, ಸಾಲುಟಿಗೆ ಶಿವಗ್ಯಪ್ಪ ಮತ್ತು ಸನ್ನತಿ ಸೋಮನಾಥ ಇವ್ರದೆಲ್ಲ ಒಂದು ಗುರು ಶಿಷ್ಯರ ಪಂಗಡ ಬರ್ತದ್ರಾಗ. ನನಗೂ ಕೂಡ ಅದ್ರ ಬಗ್ಗೆ ಭಾಳಷ್ಟು ಏನು ನೊಣಿನಕೇರಿ ಸ್ವಾಮಿಗಳು ಆ ಚಿಕ್ಕಪಟ್ಟ ಮನ್ತಂದಾಗ ಹುಟ್ಟಿದವ್ರು. ಹಿಂಗಾಗಿ ಒಂದು ಸ್ವಲ್ಪ ಹತ್ತುತ್ತಿರ್ತದ, ಭಾಳ ಖುಷಿ ಐತೆ ಅದನ್ನ ಕೇಳಿ. ಇವೆಲ್ಲ ನೀವೇನು ಪುರಾಣ ಕೇಳಾಕತ್ತಿರಲ್ಲ, ಪುರಾಣ ಕೇಳ್ರಿ, ಬ್ಯಾಡತ್ತಿಲ್ಲ. ಕಡಕೋಡ ಮಡೋಳಪ್ಪನ ಚರಿತ್ರೆ ನೋಡ್ರಿ, ಎಂಥ ಪುಣ್ಯವಂತರಂದರೆ ಕ್ವಾಣ ಶಿರ್ಷಿ 20-30 ವರ್ಷಲಿಂತ ಉದ್ಧಾರ ಆಯಿತು, ಕ್ವಾಣ ಶಿರ್ಷಿ ಈಗ ಚಲೋ ಆಯಿತು, ಕ್ವಾಣ ಶಿರ್ಷಿ ಜನ ಈಗ ಪುಣ್ಯವಂತರಲ್ಲ. ಎಂದು ಈ ಮಣ್ಣಿನೊಳಗೆ ಮಡೋಳಪ್ಪ ಪಾದ ಇಟ್ಟಾನ, ಎಂದ ರಾಮಪ್ಪ ಈ ಮಣ್ಣಿನೊಳಗೆ ಹುಟ್ಟ್ಯಾನ, ಅವತ್ತಿಲಿಂತ ನೀವೆಲ್ಲ ಪುಣ್ಯವಂತರಿದ್ದೀರಿ, ಅವಾಗೇ ನೀವೆಲ್ಲ ಪುಣ್ಯರಂತರಿದ್ದೀರಿ. ಅಂಥ ಮಹಾತ್ಮರ ಪಾದ ಸ್ಪರ್ಶ ಆಗ್ಯದಲ್ಲ, ಆ ಮಣ್ಣಿನೊಳಗೆ ನಾವು ಹುಟ್ಟಿವಲ್ಲ, ಇದಕ್ಕಿಂತಲೂ ಯಾವ ಭಾಗ್ಯ ನಮಗೆ ಬೇಕಂತ ನೀವು ವಿಚಾರ ಮಾಡಬೇಕು. ಅದಕ್ಕೆ ಒಂದೇ ಮಾತಿನ ಹೇಳ್ಬೇಕಾದ್ರೆ ಅಪ್ಪಗಳು ಹೇಳಿದ್ರಲ್ಲ, ಮಡಿವಾಳಪ್ಪನವ್ರ ಪದಗಳು, ಆ ಪದ ಸುಮ್ಮನೆ ನೀವು ದಿನ ಮೆಲುಕು ಹಾಕೋತದ್ರ ಅರ್ಥ ತಿಳ್ಕೊಂಡ್ರೆ ಸಾಕು. ಮಡೋಳಪ್ಪನವ್ರ ಪದ ಏನದಾವ ಇವತ್ತಿನ ಆಗ ಹೋಗಿ ಮಡೋಳಪ್ಪನವ್ರು ಹೇಳಿಲ್ಲ, ಪದದೊಳಗೆ ಬರ್ದರಿಲ್ಲ. ದೇವರಿಲ್ಲದೆ ಗುಡಿ ಮಂದಿರಗಳು ಹುಟ್ಟಿ ಎಳಿತಾವು, ನೇಟದ ಕಂಬಗಳಿರ್ಲಾರ ಮನೆಗಳು ಭಾರಿ ಇರ್ತಾವು, ಗೋಡೆಗಳಿಗೆ ಗೂಟಗಿರ್ಲಾರ್ದ ಗೋಡೆಗಳು ಹುಟ್ಟಿ ಏನು ಲಕ ಲಕ ಹೊಳಿತಾವು, ಮೀಸಿ ಇಲ್ಲದ ಗಂಡಸರು ಹುಟ್ಟಿ ಮಜಾ ನಡೆಸುತ್ತಾರೋ, ಸೂಳಿಗೆ ಪಟ್ಟವ ಕಟ್ಟಿ ಬಾಗುವ ಕಾಲ ಬರ್ತಾವ. ಬರ್ದಿಲ್ಲ ಮಡೋಳಪ್ಪ. ಮುಂದೆ ಹೇಳ್ತಾನ, ಗೂಳಿ ಇಲ್ಲದೆ ಗಬ್ಬಾಗುವಂಥ ಆಕಳು ಬರ್ತಾವು. ಮಡೋಳಪ್ಪನವರು ಶರಣಬಸಪ್ಪನವರು ಆಗಿ 200 ವರ್ಷ ಆಯ್ತು. ಅವಾಗೆ ಇಟ್ಟೆಲ್ಲ ಜ್ಞಾನ ಇಟ್ಕೊಂಡು ಬರ್ದಾರಂದ್ರೆ ಅವು ಎಂಥ ವಿಜ್ಞಾನಿಗಳಿರ್ಬೇಕು, ಅವ್ರು ಎಂಥ ಮಹಾಜ್ಞಾನಿಗಳಿರ್ಬೇಕು ಮಡೋಳಪ್ಪನವರು. ಈಗ ಬಂದವಿಲ್ಲ ಈಗ ಇಂಜೆಕ್ಷನ್ ಮೇಲೆ ಆಕಳುಗಳು ಗಬ್ಬಾಗೋದು, ಗೂಳಿ ಇಲ್ಲದೆ ಗಬ್ಬಾಗುವಂಥ ಆಕಳು ಬರ್ತಾವೆ, ಪೋಳಿ ಇಲ್ಲದೆ ಕುಸ್ತಿ ಆಡುವ ಜನಗಳು ಬರ್ತಾರೋ, ಕಿರೀಟವ ಇಟ್ಟು ಮೆರೆಯುವ ರಾಜ್ಯರು ಮಣ್ಣ ಮುಕ್ಕತ್ತಾರು. ಬರ್ದಿಲ್ಲ? ಎಂಥ ಅದ್ಭುತ ಬರ್ದ ಮಡಿವಾಳಪ್ಪನವರು. ಅವರು ಅವರ ಪದಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು, ದಿನನಿತ್ಯ ನಮ್ಮಲ್ಲಿ ಬಾಯ್ಪಟ್ಟದವ ಮಡಿವಾಳಪ್ಪನ ಪದ. ಮಡಿವಾಳಪ್ಪನ ಪದ ಹೆಂಗದ ಅಂದ್ರೆ, ಆಡು ಮುಟ್ಲಾರ ಗಿಡ ಇಲ್ಲ, ಮಡಿವಾಳಪ್ಪ ಪದ ಬರಲಾರಂತ ಊಹೆಗಳೇ ಇಲ್ಲ, ನಿಲುಕಗಳಿಲ್ಲ, ಪದಗಳೇ ಇಲ್ಲ ಅಂಥ ಬರೆದಂಥ ಮಡಿವಾಳಪ್ಪನವ್ರ ಪದ. ಮುಂದೇನು ಹೇಳ್ತಾನವ, ನಾ ಅಂದ ಮಾತಲ್ಲ, ಮತ್ತೆ ತಪ್ಪು ತಿಳಿಬೇಡ್ರಿ ಯಾರು. ಕಾಮುಕರೆಲ್ಲರೂ ಕಾವಿ ಹಾಕುವ ಕಾಲ ಬರ್ತದೆ, ಸ್ವಾಮಿಯ ಮಠವು ಚೌಡಿ ಮಾಡುವ ಭಕ್ತರು ಬರ್ತಾರೋ, ನೇಮ ನೀತಿಯಿಂದ ನಡೆಯುವ ಪೂಜ್ಯರು ಸಿಗದಂಗೆ ಆಗ್ತಾರೆ. ಬರ್ದಿಲ್ಲ? ಭಾಳ ಅದ್ಭುತ ಬರ್ದಾನ. ರಾಜಕೀಯವಾಗಿನೂ ಬಳಸ್ಕೊಂಡು ಬರ್ದಾನ. ಏನಂತಾನ ಮುಂದೆ? ಕಳ್ಳರೆಲ್ಲ ನಾಡ ನಾಳುವ ಕಾಲ ಬರ್ತದ, ಅಳುವರ ಕಣ್ಣೀರು ಕೀಳುವವರು ಬರ್ತಾರೋ. ಬರ್ದಿಲ್ಲ ಮಡಿವಾಳಪ್ಪ? ಅವನ ಚರಿತ್ರೆ, ಅವನ ಪದಗಳನ್ನು ನೀವು ತಿಳ್ಕೊಂಡ್ರೆ ಸಾಕು, ದಿನನಿತ್ಯ ನಿಮ್ಮ ಮನೆಯೊಳಗೆ ಪುರಾಣ ಇದ್ದಂಗೆ ಅವನ ಪದಗಳು ಹಾಡ್ಕೋತಿದ್ರಿ ನೀವು. ಅದನ್ನು ಅಳಕು ಆ ಭಾಳಷ್ಟು ಆಳವಾಗಿ ಅಧ್ಯಯನ ಮಾಡ್ಕೊಂಡು ಅದ್ರ ಬಗ್ಗೆ ನೀವು ತಿಳ್ಕೊಂಡಿದ್ದು ಆದ್ರೆ ನಮ್ಮ ಜೀವನ ಉದ್ಧಾರ ಆಗ್ತದೆ. ನಾವೇನು ಮಾಡಾಕತ್ತೀವಿ, ಒಂದೊಂದು ಇಟ್ಕೊಳ್ಳೋದು, ಜಗಳಾಡೋದು, ಅದರ ಅರ್ಥ ತಿಳ್ಕೊಳ್ಳೋದಿಲ್ಲ. ಒಂದೊಂದು ಮುಂದೆ ಇಟ್ಕೊಂಡು ಜಗಳಾಡೋದು. ಈಗ ಇದನ್ನೆಲ್ಲ ಬಿಟ್ಟು ಬಿಡ್ರಿ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಜೀವನ ಅನ್ನೋದು ಭಾಳ ಶಾರ್ಟ್ ಅದ. ಅದ್ರಾಗ ಇತ್ತಿತ್ಲಾಗಂತೂ ಕುತ್ತಲ್ಲಿ ಸಾವು, ನಿತ್ತಲ್ಲಿ ಸಾವು. ಲಾಕ್ಡೌನ್ ಬಂದು ಹೋಗ್ಯದ ಹೋಗ್ಯದ, ಸಾವಿನ ಬೆಲೆನೇ ಕಳ್ಕೊಂಡು ಹೋಗ್ಯದ. ಯಾಕ್ರಿ ಗೌಡ್ರಿ? ದಿನ ನೋಡ್ರಿ ಬರೀ ಸಾವು. ಸಣ್ಣ ಮುಟ್ಟು ಏನ್ರಿ, 7-7 ವರ್ಷನ 10-10 ವರ್ಷನ ಹುಡುಗರಿಗೆ ಹಾಲ್ಟ್ ಬರಾಗತ್ತದ. ಏನದ ಜೀವನದಾಗ? ಏನಿಲ್ಲ, ಎಲ್ಲ ಶೂನ್ಯ. ಎಲ್ಲರೂ ಒಂದು ದಿನ ಇಲ್ಲೆಲ್ಲ ಬಿಟ್ಟು ಹೋಗೋದೇ ಅದ. ಬಿಟ್ಟು ಹೋಗೋದು ಅಂತೇಳಿ ಗಳಿಕೆ ಮಾಡೋದು ಯಾರು ಬಿಡಬಾರ್ದು, ದಾನ ಧರ್ಮ ಮಾಡೋದು ಯಾರು ಬಿಡಬಾರ್ದು, ಊಟ ಉಪಚಾರ ಮಾಡೋದು ಯಾರು ಮಾಡೇಬೇಕು, ಮಾಡಬೇಕು. ಇರತನ ಚಂದ ನಾವು ಬದುಕಬೇಕಲ್ಲ, ಅದಕ್ಕಿಂತ ಎಲ್ಲ ಮಾಡಿರಿ. ಆಗಲೇ ನಮ್ಮ ಯಾರೋ ಒಂದು ಹೇಳಿದ್ರು ರಾಜಕೀಯವಾಗಿ ನಮ್ಮ ಶಿವ ಅಂದ ಒಂದು ಮಾತು. ಶಿವ ಅಂದ್ರೆ ಅಗದಿ ನಮ್ಮ ಭಾಳ ಪ್ರೀತಿ ವ್ಯಕ್ತಿ. ಅದನ್ನು ಏನು ಹೇಳ್ತಾರೆ, ಕೋಣಶಿರ್ಷಿ ಬಗ್ಗೆ ಅನೇಕ ವಿಚಾರಗಳು ಮಾತಾಡ್ತಿರ್ತಾರೆ. ನಮ್ಮ ಸುರೇಶ್ ಕೂಡ ಹೇಳ್ದ, ಅಲ್ಲೆಲ್ಲಿ ಅಲ್ಲೆಲ್ಲಿ ಮಾತಾಡ್ತಾರೆ. ಏನು ಮಾತಾಡ್ತದ ನಾ ಕುತೂಹಲಿಂದ ಕೇಳಾಗತ್ತೆ. ಇಲ್ಲ, ಕೋಣಶಿರ್ಷಿ ಬಗ್ಗೆ ಎಟ್ಟು ಊರಾಗ ಆಚಾರ ವಿಚಾರ ಮತ್ತು ಸತ್ಕಾರ ಮತ್ತು ಸಮಾರಂಭ, ಒಳ್ಳೆ ನಡವಳಿಕೆ, ಒಳ್ಳೆ ಕಾರ್ಯಕ್ರಮಗಳು ಕೂಡ ಆಗತ್ತಾರಂತ ಇಂಥವೆಲ್ಲ ಮಾತಾಡ್ತಾರೆ. ಅದನ್ನು ಖಾಯಂ ಉಟ್ಕೊಂಡು ಹೋಗ್ಬೇಕು. ಎಲ್ಲ ಊರುಗಳು ಬೇರೆ, ನಿಮ್ಮೂರೇ ಬೇರೆ. ಯಾಕಂದ್ರೆ ಮಡೋಳಪ್ಪನ ಮಣ್ಣಿನ ಸ್ಪರ್ಶ ಆಗ್ಯದ ಇಲ್ಲಿ. ಇಲ್ಲಿ ಮಡೋಳಪ್ಪನ ಪಾದಸ್ಪರ್ಶ ಆಗ್ಯದ. ಅದ್ ಜೊತೆಗೆ ಮಡೋಳಪ್ಪನಂತ ಅನುಸರಿಸಿಕೊಂಡು ಮಡೋಳಪ್ಪನ ಚರಿತ್ರೆ ಬರೆಯುವಂಥ ಮಡೋಳಪ್ಪನೇ ಮಹಾಜ್ಞಾನಿ. ಆ ಜ್ಞಾನಿ ಚರಿತ್ರೆ ಬರೀತಾನ ಸೋಷ್ ಅಂದ್ರೆ ಇವ ಎಂಥ ಪುಣ್ಯಾತ್ಮ ಅವ, ನಿಮ್ಮ ಊರೊಳಗೆ ಹುಟ್ಟದವ ಯಾರು? ರಾಮಪ್ಪ. ಅಂಥವನಿಗೆ ಜನ್ಮ ಕೊಟ್ಟವ್ರು ನೀವು ಅಂದ್ರೆ ನೀವೆಂಥ ಪುಣ್ಯವಂತರು. ಮಗಲಾಗ ಶರಣಬಸಪ್ಪ, ಈ ಕಡೆ ಮಡಿವಾಳಪ್ಪ, ನಿಮ್ಮೂರೊಳಗೆ ರಾಮಪ್ಪ, ಇಂಥ ಪುಣ್ಯ ಭೂಮಿಯಲ್ಲಿ ಹುಟ್ಟಿರಲ್ಲ, ಇದರ ಅವಶ್ಯಕತೆ ಭಾಳ ಅದ. ನೀವು ಊಟ ಮಾಡಿರಿ, ಇನ್ನೊಬ್ರಿಗೆ ಉಣಿಸ್ರಿ, ಅದನ್ನು ನೀವು ಕಲೀರಿ. ಮುಂಬರುವಂಥ ಪೀಳಿಗೆಗೂ ಕೂಡ ಇಂಥದ್ದು ಕಲಿಸೋದೇ ಆದ್ರೆ ನಮಗೂ ಕೂಡ ಭಾಳ ಸಂತೋಷ ಆಗ್ತದೆ. ದಯವಿಟ್ಟು ರಾಜಕೀಯ ಅನ್ನತಕ್ಕಂಥದ್ದು ಇಲ್ಲೆಲ್ಲ ನಮ್ಮವರೇ ಅದಾರ, ಯಾರೂ ಹೊರಗಿನವ್ರಿಲ್ಲ. ರಾಜಕೀಯ ಮಾಡಬಾರ್ದತ್ತಿಲ್ಲ, ರಾಜಕೀಯ ಮಾಡಿರಿ. ನಿಮ್ಮ ನಿಮ್ಮ ಪಕ್ಷ, ನಿಮ್ಮ ನಿಮ್ಮ ನಿಷ್ಠೆ, ನಿಮ್ಮ ನಿಮ್ಮ ಗೌರವ, ನಿಮ್ಮ ನಿಮ್ಮ ವ್ಯಕ್ತಿಯ ಪೂಜೆ, ನಿಮ್ಮ ನಿಮ್ಮ ವ್ಯಕ್ತಿಗಳ ಗೌರವ ನೀವು ಇಟ್ಕೋರಿ. ಎಲ್ಲರೂ ರಾಜಕೀಯ ಮಾಡಿರಿ. ರಾಜಕೀಯ ಮಾಡಿದ್ರೆ ಮುಂದುವರ್ಲಿಕ್ಕೂ ಬರ್ತದೆ. ರಾಜಕೀಯ ಹೆಂಗೆ ಮಾಡ್ತೀರಿ ಅಂದ್ರೆ, ಎಲ್ಲ ಕಡೆ 1000 ರೂಪಾಯಿ ಹಿಡ್ಕೊಂಡು 10,000 ತನಕ ಚಪ್ಪಲಿ ತಂದರು ದೇವ್ರ ಕೋಲೆಗೆ ಯಾರೂ ಹಾಕ್ಕೊಂಡು ಹೋಗಿಲ್ಲ, ಅಡುಗೆ ಮನೆಗೆ ಯಾರೂ ಹಾಕ್ಕೊಂಡು ಹೋಗಲ್ಲ, ಹೌದಲ್ಲ? ಅಡುಗೆ ಮನೆಗೆ ಯಾರು ಚಪ್ಪಲಿ ಹಾಕ್ಕೊಂಡು ಹೋಗ್ತಾರ? ದೇವ್ರ ಮನೆಗೆ ಯಾರು ಚಪ್ಪಲಿ ಹಾಕ್ಕೊಂಡು ಹೋಗಲ್ಲ. ಹಂಗೆ ಹೊರಗೆ ಚಪ್ಪಲಿ ನಾ 10,000 ರೂಪಾಯಿ ಬೂಟ್ ಹಾಕೊಂಡು ಬಂದ್ರು ಹೊರಗೆ ಅಂಗಳಾಗೆ ಬಿಟ್ಟು ಹೋಗ್ತೀವಿ, ತಲಬಾಗಲ್ದಾಗೆ ಬಿಟ್ಟು ಒಳಗೆ ಹೋಗ್ತೀವಿ. ಹಂಗೆ ರಾಜಕೀಯ ಅನ್ನೋದು ಇದು ಚಪ್ಪಲಿ ಇದ್ದಂಗೆ ಹೊರಗೆ ಬಿಟ್ಟೆ ಊರಾಗ ಬರ್ಬೇಕು ಅಂದಾಗ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ರಾಜಕೀಯ ಮಾಡಬಾರ್ದತ್ತಿಲ್ಲ, ಮಾಡ್ರಿ. ಆದ್ರೆ ಈ ಯಾವುದೇ ಊರು ವೈಯಕ್ತಿಕ ವಿಷಯಗಳು ಬಂದಾಗ ಅಣ್ಣ, ತಮ್ಮ, ಮಂದಿ, ಮಕ್ಕಳು, ನಮ್ಮವ, ತಮ್ಮವ, ನಮ್ಮೂರವ ಅಂತಕ್ಕಂಥ ಭಾವಗಳಿರಬೇಕು. ಅಲ್ಲಿ ಭಿನ್ನತೆ ಬರಬಾರ್ದು. ರಾಜಕೀಯ ಎಟ್ಟರ ಮಟ್ಟಿಗೆ ಮಾಡಿ ಅಟ್ಟರ ಮಟ್ಟಿಗೆ ಮಾಡಿರಿ. ಆದ್ರೆ ಕೆಲವು ಕಡೆ ಹಿಂಗೆ ಮಾಡ್ಲಾಗತ್ತವ ರಾಜಕೀಯ, ಹೆಣತನ ರಾಜಕೀಯ ತಂದು ಹಚ್ಚಲತ್ತಾರ. ಹೆಣ ಎತ್ತಬೇಕಾದ್ರೂ ರಾಜಕೀಯ ಬರ್ಲಾಗತ್ತದ. ಈ ಬರಬರ್ತಾ ಆ ಪಕ್ಷದವ ಒಬ್ಬ, ಈ ಪಕ್ಷದವ, ನಾಲ್ಕು ಪಕ್ಷದವನೇ ಆ ಹೆಗಲು ಕೂಡ ಪರಿಸ್ಥಿತಿ ಬರುತ್ತೆ ಹೆಣಕ್ಕೆ. ಅದಕ್ಕಿಂತ ತರಬೇಡ್ರಿ, ರಾಜಕೀಯ ಮಾಡ್ರಿ. ರಾಜಕೀಯ ಮಾಡಲಿಲ್ಲ ಅಂದ್ರೆ ಬದುಕಿಲ್ಲ. ಆದರೆ ಊರೊಳಗೆ ಮಾತ್ರ ಪ್ರೀತಿ, ವಿಶ್ವಾಸ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡೋದು, ಆ ಬಳಿಕ ಬಿಟ್ಟು ಬಿಡೋದು. ಮತ್ತು ನಮ್ಮ ನಮ್ಮ ಸಂಸಾರ, ನಮ್ಮ ನಮ್ಮ ಮಂದಿ, ನಮ್ಮ ನಮ್ಮ ಭಾತೃತ್ವ, ಪ್ರೀತಿ, ವಿಶ್ವಾಸ ಅನ್ನೋದು ಗಳಿಸುವಂಥವ್ರಾಗ್ರಿ. ನಮ್ಗೆ ಭಾಳ ಖುಷಿ. ಕೋಣ ಶಿರ್ಷಿ ಈ ಮೊನ್ನೆ ನಮ್ಮ ರುದ್ರ ಫೋನ್ ಹಚ್ಚೋದಕ್ಕೆ ಹಿಂಗೆ ಕಾರ್ಯಕ್ರಮ ಅಂತೇಳಿ, ಯಾಕೆ ನೀನು ಅಯ್ಯನಗೌಡ ಶಟ್ಕೊಂಡೆ ನಾನು ಯಾಕೆ ಹಚ್ಚಿಲ್ಲ, ಮತ್ತು ನಮ್ಮ ರಾವುತನ ಹಚ್ಚ ಯಾರೂ ಹಚ್ಚಿಲ್ಲ ಯಾಕೆ ಪಾಪ. ಇನ್ನು ನಮ್ಮೆಲ್ಲ ಹಳಿ ಮಂದಿ ಮುದುಕರಾಗ ಸರ್ಪಂಚದ ಹಾರ ಇಲ್ಲ, ಚಂದಪ್ಪಗೌಡ ಸಂಗಪ್ಪ ಕಾಕದ ಹಾರ ಏನು ಅಲ್ಲ, ಲಾಕ್ಡೌನ್ ಅಂದಮೇಲೆ ಗೊತ್ತಿಲ್ಲಲ್ಲ ಯಾರು ಹಾರೋ ಯಾರು ಹೋಗ್ಯಾರೋ, ಪರಿಸ್ಥಿತಿ ಹಂಗೆ ಆಗಿಬಿಟ್ಟದ. ಅದಕ್ಕೆ ಕೇಳಗತ್ತೀವಿ ಯಾಕ್ರಿ ಅದು ಯಾರೂ ಫೋನ್ ಹಚ್ಚಿಲ್ಲ, ಬಾ ಅನ್ನೊಂದಿಲ್ಲ, ಕಾರ್ಯಕ್ರಮ ಅದ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಒಮ್ಮೆದೊಮ್ಮೆ ಫೋನ್ ಹಚ್ಚಿ ಅದು ನಮ್ಮ ನಮ್ಮ ರುದ್ರ ಬಾಚ ಏ ನಮ್ಮ ಊರಾಗ ಕಾರ್ಯಕ್ರಮ ಮಾಡ್ತೀವಿ ಬರ್ತೀರಿ ಹ್ಯಾಂಗತ್ತೆ, ಬರಲೇ ಬೇಡ ಅಂದೇನ, ನೀವು ಬಾ ಅಂದ್ರೆ ಬರ್ತೀವಪ್ಪ, ಬೇಡ ಅಂದ್ರೆ ಬಿಡ್ತೀವಿ. ಅಲ್ಲ, ಅಷ್ಟು ಪ್ರೀತಿ ನನ್ನ ಮೇಲೆ ಅವ್ರು ಕೇಳೋದು ಹೆಂಗೆ, ಅಷ್ಟು ಪ್ರೀತಿ ನಮ್ಮ ಮೇಲೆ. ನಮಗೆ ನಿಮ್ಮ ಬಳ್ಳಾರಿಕರ್ ಬೈದ್ರೇನು ಅಂದ್ರೇನು, ಆ ಪತ್ರಿಕೆನ ನೋಡಿಲ್ಲ. ಯಾಕಂದ್ರೆ ಅದು ಅರಕೇರಿ ಮಠದ ಒಂದು ಜಾತ್ರೆ ಮೊನ್ನೆ ಶಾಪುರಾಗ ಒಂದು ಗುಡಿ ಕಟ್ಟಿ ಅಪ್ಪಗಳು ಬಂದಿದ್ರು, ಅಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡೀವಿ. ಮುಂದೆ ಅದೇನು ಕುಂಭ ಮೇಳಕ್ಕೆ ಹೋಗಿ ಬಂದು ಅರಕೇರಿ ಜಾತ್ರೆ ಚಾಲು ಪರಮಾನಂದಂದು ಅದು ಮುಗಿಸ್ಕೊಂಡಿವಿ. ಎರಡೇ ದಿನ ಆಗಿಲ್ಲ, ಮತ್ತು ನಿಮ್ಮ ಊರಿಗೆ ಬಂದ್ವಿ. ತಿರುಗಾಡೋದ್ರೊಳಗೆ ನಾನು ಯಾವುದು ನೋಡಿಲ್ಲ. ಸುಮ್ಕ ಆ ಪತ್ರಿಕೆ ತೊಗೊಂಡು ಏನು ಮಾಡೋದು, ಯಲಗೋಡು ಮುತ್ತೇನ ಹೆಸರು ನಿಮ್ಮ ಮನುಷ್ಯನೊಳಗದಲ್ಲ, ಇದು ಅಳಕಲಾರ್ದಂಥದ್ದು. ಇವತ್ತೇನು ಪತ್ರಿಕೆ ಕೈಯಾಗದ, ನಾಳೆ ಅದಕ್ಕೆ ಕಸದಾಗ ಬೀಳುತ್ತದ. ಆದ್ರೆ ಮನುಷ್ಯನ ಹೆಸರು ತೆಗಿಲಿಕ್ಕೆ ಯಾರಲಿಂತೂ ಸಾಧ್ಯ ಇಲ್ಲ, ಆಗೋದನ್ನೂ ಇಲ್ಲ. ಅದಕ್ಕೆ ಮಡಿವಾಳಪ್ಪನಂಥ ಒಬ್ಬ ಶ್ರೇಷ್ಠ ಸಂತ ಮಹಾನುಭಾವ ಅಂಥವನೊಂದು ತತ್ವ ಪದಕಾರನ ಶೈಲಿಯನ್ನು ರಚನೆ ಮಾಡಿ ಅವನ ಜೀವನ ಚರಿತ್ರೆ ರಚನೆ ಮಾಡಿದವರು ಯಾರಂದ್ರೆ ಕೋಣ ಶಿರ್ಷಿ ಅನ್ನತಕ್ಕಂಥದ್ದು ಭಾಳ ಅಜರಾಮರವಾಗಿ ಉಳಿತಕ್ಕಂಥ ಹೆಸರದ. ಆ ಹೆಸರಿನ ತಕ್ಕ ನೀವೆಲ್ಲ ಆಗಬೇಕು, ಬೆಳಿಬೇಕು, ಬೆಳೆಸಬೇಕು. ನಮ್ಗೆ ಶಿವಲಿಂಗಪ್ಪಗಳು ಕೂಡ ಭಾಳ ಅವಾಗಿಡ್ದು ನಾವು ನೋಡ್ಕೋತ ಬಂದೀವಿ.
35 ವರ್ಷ ಅಂತ ಅವ್ರು ಅನ್ನಗತ್ತಾರ, ಬಹುತೇಕ ಏನು ಹೆಚ್ಚಾಗ್ಯದೋ ಕಮ್ಮಿ ನನಗೆ ಗೊತ್ತಿಲ್ಲ. ನಾನು ಈ ಊರಿಗೆ ಬರ್ಲಾಗತ್ತು 92, 93ಗೆ ಫಸ್ಟ್ ಬಂದಿದ್ದು. ಎಲ್ಲೆಲ್ಲಿಂತ ಕಲ್ತು ಬಂದೆವು ನಾವು ನೀವು ಕೂಡಿ. ಅಲ್ಲಿ ಹಿಡಿದು ಕೂಡ ಇಲ್ಲಿ ಕೂಡ ಭಾಳಷ್ಟು ನನಗೆಲ್ಲ ನೀವು ಪ್ರೀತಿವಂತರಿದ್ದೀರಿ. ಏನೇ ನಾವು ಮಾತಾಡೋದು ಸ್ವಲ್ಪ ಹೆಚ್ಚಕ್ಕೆ ಮಾತಾಡ್ತೀವಿ, ತಪ್ಪು ತಿಳಿಬೇಡ್ರಿವ. ನಾವೆಲ್ಲ ನಿಮ್ಮ ಮಕ್ಕಳಿದ್ದಂಗೆ ಎಲ್ಲ ಹೊಟ್ಟೆ ಹಾಕೋರಿ. ಈಗೇನು ಟೈಮ್ ಭಾಳ ಆಗಿಲ್ಲ. ಎಲ್ಲರೂ ಏನು ರೀ ಹೋಳ್ಗೆ ಮಾಡ್ರಿ ಅಂದ್ರಲ್ಲ, ಶೇಂಗಾದ ಹೋಳ್ಗೆ ಖರೆ? ಹಾಂ, ಓ ಶೇಂಗಾದ ಹೋಳ್ಗೆ ಅನ್ನ ಮತ್ತು ನಾನು ತುಪ್ಪ ತರಲಿ ಅನ್ನೋ ವಿಚಾರ ಮಾಡತ್ತಿದ್ದೆ. ಭಾಳ ಸಂತೋಷ. ಹಿಂಗೆ ವರ್ಷ ವರ್ಷ ಕಾರ್ಯಕ್ರಮ ಮಾಡಿರಿ, ಊರು ಒಕ್ಕಟ್ಟಾಗಿರಲಿ, ಪ್ರೀತಿ ವಿಶ್ವಾಸ ಅನ್ನೋದು ಭಾಳ ಸತ್ಯ ಅದ. ಅದನ್ನೇ ಹಿಡ್ಕೊಂಡು ಮುಂಬರುವಂಥ ದಿನದಲ್ಲಿ ಭಗವಂತನಡಿಗೆ ಹೋಗುವಂಥ ಕಾರ್ಯ ನಾವು ನೀವೆಲ್ಲ ಮಾಡೋಣ. ನಿಮ್ಮ ಮೇಲೆ ಆ ದಯಪರನಾದಂಥ ಪರಮಾನಂದ ಶರಣಬಸಪ್ಪ ಕಡಕೋಳ ಮಡಿವಾಳಪ್ಪ ರಾಮಪ್ಪನ ಒಂದು ಆಶೀರ್ವಾದ ನಿಮ್ಮ ನಮ್ಮ ಮೇಲಿರಲಿ. ನಿಮ್ಮ ಬದುಕು ಬಂಗಾರದಾಗಲೆಂದು ಹಾರೈಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.